ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸವಿಗನ್ನಡ ಪುಸ್ತಕ 2ನೇ ತರಗತಿ ಭಾಗ 1 ಪುಸ್ತಕದಲ್ಲಿ ಒಂದು ಪದ್ಯದ ವಿವರಣೆಯನ್ನು ತಿಳ್ಕೊಳ್ಳುವ. ಊರಿಗೊಬ್ಬ ರಾಜನಂತೆ ಎನ್ನುವ ಪದ್ಯ. ಊರಿಗೊಬ್ಬ ರಾಜನಂತೆ ಪದ್ಯವನ್ನು ಬರೆದವರು ಗಿರಿಬಾಲೆ. ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ. ಅಂದರೆ ಒಂದಾನೊಂದು ಊರಿನಲ್ಲಿ ಒಬ್ಬ ರಾಜ ಇರ್ತಾನೆ, ಆ ರಾಜನಿಗೆ ಒಬ್ಬ ಮಂತ್ರಿ ಇರ್ತಾನೆ, ಆ ಮಂತ್ರಿಗೆ ಒಬ್ಬಳು ಮಗಳಿರ್ತಾಳೆ. ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ, ಅಂಗಿಗೊಂದು ಗುಂಡಿಯಂತೆ, ಗುಂಡಿ ಕಿತ್ತು ಹೋಯಿತಂತೆ. ಮಂತ್ರಿಗೆ ಒಬ್ಬಳು ಮಗಳಿದ್ಲಲ್ಲ, ಆ ಮಗಳ ಹತ್ರ ಒಂದು ಗೊಂಬೆ ಇರ್ತದೆ. ಆ ಗೊಂಬೆಗೆ ಅಂಗಿಯನ್ನು ಹಾಕಿರ್ತಾರೆ. ಆ ಅಂಗಿಯಲ್ಲಿ ಗುಂಡಿ ಇರ್ತದೆ. ಆ ಗುಂಡಿ ಕಿತ್ತು ಹೋಗ್ತದೆ. ಗುಂಡಿ ಅಂದರೆ ಗುಬ್ಬಿ ಇರ್ತದಲ್ಲ, ಅಂಗಿಯ ಗುಬ್ಬಿ ಕಿತ್ತು ಹೋಗಿರ್ತದೆ. ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದರಂತೆ, ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದಾನಂತೆ. ದರ್ಜಿ ಅಂದರೆ ಬಟ್ಟೆ ಹೊಲಿಯುವ ಅವನು. ಬಟ್ಟೆ ಹೊಲಿಯುವನನ್ನು ಕರೆದುಕೊಂಡು ಬಂದರು. ದರ್ಜಿ ಬಂದು ಬಟ್ಟೆಯನ್ನು ನೋಡಿ ಗುಂಡಿ ಅಂದರೆ ಅಂಗಿಯ ಗುಬ್ಬಿ ಹಳತಾಗಿದೆ, ತುಂಬ ಹಳೆಯದದು, ಬೇರೆ ಗುಂಡಿ ಹಾಕಬೇಕು ಅಂತ ಹೇಳಿ ಬೇರೆ ಗುಂಡಿಯನ್ನು ತಕೊಂಡು ಬರ್ತಾರೆ. ಅಂಗಿಗಿಟ್ಟು ಹೊಲಿದಾನಂತೆ, ಅಂಗಿ ಸರಿಯಾಯಿತಂತೆ, ಮಂತ್ರಿ ಮಗಳ ಆಸೆಯಂತೆ, ಗೊಂಬೆಗಂಗಿ ಹಾಕಿದರಂತೆ. ಆ ದರ್ಜಿ ಅಂಗಿಗೆ ಆ ಗುಂಡಿಯನ್ನು ಹಾಕಿ ಹೊಲಿತಾನೆ. ಹೊಲಿದ ನಂತರ ಅಂಗಿ ಸರಿಯಾಯಿತು. ಸರಿಯಾದಾಗ ಮಂತ್ರಿಯ ಮಗಳ ಆಸೆ ಕೂಡ ನೆರವೇರಿತು. ಗೊಂಬೆಗೆ ಅಂಗಿ ಹಾಕಿದರು. ತುಂಬ ಚಂದ ಕಂಡಿತಂತೆ, ಗೊಂಬೆಯಾಟ ಆಡಿದಳಂತೆ, ಬೇರೆ ಗೊಂಬೆ ತಂದಾಳಂತೆ, ಎರಡಕ್ಕೂ ಮದುವೆಯಂತೆ. ಅದು ಗೊಂಬೆ ತುಂಬಾ ಚಂದ ಕಾಣ್ತಾ ಇತ್ತು. ಗೊಂಬೆಯ ಆಟವನ್ನು ಆಡ್ತಾ ಇದ್ದಾಳೆ. ಅದರ ಜೊತೆಗೆ ಮಂತ್ರಿಯ ಮಗಳು ಬೇರೆ ಗೊಂಬೆಯನ್ನು ತಂದು ಎರಡು ಗೊಂಬೆಗೂ ಕೂಡ ಮದುವೆಯನ್ನು ಮಾಡಿಸ್ತಾಳೆ. ಊರಿನ ರಾಜ ಬಂದಾನಂತೆ, ನಿಂತು ಮದುವೆ ಮಾಡುವನಂತೆ, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಅಲ್ಲಿ ಊರಿನ ರಾಜ ಅಲ್ಲಿಗೆ ಬರ್ತಾನೆ. ಹಾಗೆಯೇ ನಾವು ಕೂಡ ಮದುವೆಗೆ ಹೋಗೋಣ, ಮದುವೆಗೆ ಹೋಗಿ ಮದುವೆಯನ್ನು ನೋಡ್ಕೊಂಡು ಬರೋಣ ಅಂತ ಹೇಳುವಂಥದ್ದು. ಊರಿಗೊಬ್ಬ ರಾಜನಂತೆ ಪದ್ಯವನ್ನು ಬರೆದವರು ಗಿರಿಬಾಲೆ.
ಇಲ್ಲಿ ಬರುವಂತಹ ಪದಗಳ ಅರ್ಥವನ್ನು ನೋಡುವ. ರಾಜ ಅಂದರೆ ಅರಸ, ದರ್ಜಿ ಅಂದರೆ ಬಟ್ಟೆ ಹೊಲಿಯುವವ, ಚಂದ ಅಂದರೆ ಅಂದ, ಮಂತ್ರಿಯ ರಾಜನ ಸಲಹೆಗಾರ. ಖಾಲಿ ಬಿಟ್ಟ ಸ್ಥಳವನ್ನು ತುಂಬಿಸೋಣ. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ, ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ, ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ, ದರ್ಜಿಯನ್ನು ಕರೆದರಂತೆ, ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ, ಅಂಗಿಗಿಟ್ಟು ಹೊಲಿದಾನಂತೆ, ಅಂಗಿ ಸರಿಯಾಯಿತಂತೆ, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಇದು ಪದ್ಯದ ಸಾಲನ್ನು ತಿಳಿಸುವಂಥದ್ದು. ಇನ್ನು ಹೊಂದಿಸಿ ಬರೆಯುವುದನ್ನು ಮಾಡುವ. ಊರಿಗೊಬ್ಬ ರಾಜನಂತೆ, ಗುಂಡಿ ಬಲು ಹಳೆಯಾದಂತೆ, ಮಂತ್ರಿ ಮಗಳ ಆಸೆಯಂತೆ, ಊರಿನ ರಾಜ ಬರುವನಂತೆ. ಇದು ಹೊಂದಿಸಿ ಬರೆಯುವಂತಹ ಅಕ್ಷರಗಳು. ಇದಾದ ನಂತರ ಕೆಲವೊಂದು ಚಟುವಟಿಕೆಗಳನ್ನು ಅವರು ಕೊಟ್ಟಿದ್ದಾರೆ ನೋಡಿ. ಅದಾದ ನಂತರ ಬರುವಂಥದ್ದು ಮತ್ತೊಂದು ಗದ್ಯ, ಗೆಳೆತನ. ಮುಂದಿನ ವಿಡಿಯೋದಲ್ಲಿ ನಾವು ಗೆಳೆತನ ಪದ್ಯವನ್ನು, ಗೆಳೆತನ ಪಾಠವನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ಊರಿಗೊಬ್ಬ ರಾಜನಂತೆ ಪದ್ಯದ ವಿವರಣೆ ಇಷ್ಟ ಆಗಿದೆ ಸ್ನೇಹಿತರೆ. ಧನ್ಯವಾದಗಳು.